ಹಾಯ್ ಫ್ರೆಂಡ್ಸ್, ಇದು ಚಟ್ನಿ ಪುಡಿ ಮಾಡ್ತಾ ಇದ್ದೀನಿ ನೋಡಿ. ಇದು ಫಸ್ಟು ಇದರಲ್ಲಿ ಅರ್ಧ ಬಟ್ಲು, ಇದ್ರಾಗ ಒಂದು ಬಟ್ಲು ಶೇಂಗಾ, ಇದು ಕಡಲೆ ಪುಟಾಣಿ, ಇದರಲ್ಲಿ ಅರ್ಧ ಬಟ್ಲು ಶೇಂಗಾ ಹುರಿತಾ ಇದ್ದೀನಿ ನೋಡಿ. ಶೇಂಗಾ, ಇದು ಶೇಂಗಾ ಇಷ್ಟು ತಗೊಂಡಿದ್ದೀನಿ. ಇದ್ರಾಗ ಅರ್ಧ ಬಟ್ಲು ಶೇಂಗಾ, ಒಂದು ಬಟ್ಲು ಕಡಲೆ, ಆಮೇಲೆ ಇದ್ರಾಗ ಒಂದು ಬಟ್ಲು ಒಣಕೊಬ್ಬರಿ, ಇದು ಒಣಕೊಬ್ಬರಿ ನೋಡಿ. ಆಮೇಲೆ ಬೆಳ್ಳುಳ್ಳಿ, ಕರಿಬೇವು, ಉಪ್ಪು, ಖಾರದ ಪುಡಿ ಇಷ್ಟು ಹುರ್ಕೋಬೇಕ್ರಿ. ಈ ಕಡಲೆನ ಹುರ್ಕೊಳಂಗಿಲ್ಲ, ಶೇಂಗಾ ಹುರಿಬೇಕು. ಇದು ಕೊಬ್ಬರಿ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕ್ರಿ. ಈಗ ಕೊಬ್ಬರಿ ಹಾಕ್ತೀನಿ ನೋಡಿ. ಕೊಬ್ಬರಿ ಸ್ವಲ್ಪ ಲೈಟಾಗಿ ಬೆಚ್ಚಗೆ ಮಾಡ್ಕೋಬೇಕು. ಸ್ವಲ್ಪ ಹಸಿ ಇರುತ್ತಲ್ಲ ಕೊಬ್ಬರಿ, ಅದಕ್ಕೆ ಸ್ವಲ್ಪ ಲೈಟಾಗಿ ಬೆಚ್ಚಗೆ ಮಾಡ್ಕೋಬೇಕು ಕೊಬ್ಬರಿ. ಇದ್ರ ಜೊತೆಗೆ ಸ್ವಲ್ಪ ಬೆಚ್ಚಗಾದ್ಮೇಲೆ ಆಮೇಲೆ ಈ ಕರಿಬೇವು ಬೆಳ್ಳುಳ್ಳಿ ಹಾಕಬೇಕು. ಕರಿಬೇವು ಬೆಳ್ಳುಳ್ಳಿ ಹಾಕ್ಬೇಕು ಅದಕ್ಕೆ. ಬೆಚ್ಚಗೆ ಮಾಡ್ತಾ ಇದ್ದೀನಿ ನೋಡಿ. ಇದು ಲೈಟಾಗಿ ಬೆಚ್ಚಗೆ ಮಾಡಿಕೊಂಡು ಕೊಬ್ಬರಿ, ಕಡಲೆ, ಶೇಂಗಾ, ಬೆಳ್ಳುಳ್ಳಿ, ಕರಿಬೇವು, ಉಪ್ಪು, ಖಾರ ಪುಡಿ ಇಷ್ಟು ಐಟಮ್ ಬೇಕ್ರಿ. ಖಾರ ಪುಡಿ, ಉಪ್ಪು, ಬೆಳ್ಳುಳ್ಳಿ, ಪುಟಾಣಿ, ಶೇಂಗಾ ಇಷ್ಟು ಐಟಮ್ ಬೇಕ್ರಿ. ನೋಡಿ ಬಿಸಿ ಆಗ್ತಾ ಇದೆ. ಸ್ವಲ್ಪ ಕೊಬ್ಬರಿ ಲೈಟಾಗಿ ಬಿಸಿ ಆಗ್ತಾ ಇದೆ. ಇದ್ರ ಜೊತೆಗೆ ಸ್ವಲ್ಪ ಕರಿಬೇವು ಬೆಳ್ಳುಳ್ಳಿ ಹಾಕಿ ಬಿಸಿ ಮಾಡ್ಕೋಬೇಕ್ರಿ. ಇದ್ರ ಜೊತೆಗೆ ಇದು ಎಲ್ಲ ಬಿಸಿ ಮಾಡ್ಕೊಂಡು ಫಸ್ಟು ಕಡಲೆ ಮಿಕ್ಸಿಗೆ ಹಾಕೋಬೇಕ್ರಿ. ಕಡಲೆ ಸ್ವಲ್ಪ ನುಣ್ಣಗಾದ್ಮೇಲೆ ಆಮೇಲೆ ಶೇಂಗಾ ಹಾಕೋಬೇಕು. ಇದು ಶೇಂಗಾ ಪುಡಿ ನೋಡಿ ತರಿ ತರಿ ಮಾಡಿದ್ದೀನಿ. ಆಮೇಲೆ ಇದು ಕಡಲೆ ಪುಡಿ ತರಿ ತರಿ ಮಾಡೀನಿ. ಇದು ಒಣ ಕೊಬ್ಬರಿ, ಬೆಳ್ಳುಳ್ಳಿ, ಕರಿಬೇವು ಇದು ತರಿ ತರಿ ಮಾಡೀನಿ. ಈಗ ಇದು ಮೂರು ಮಿಕ್ಸ್ ಮಾಡಬೇಕು. ಈಗ ಮೂರು ಮಿಕ್ಸ್ ಮಾಡ್ತಾ ಇದೀನಿ ನೋಡ್ರಿ. ಒಣ ಕೊಬ್ಬರಿ, ಬೆಳ್ಳುಳ್ಳಿ, ಕರಿಬೇವು, ಇದು ಶೇಂಗಾ, ಇದು ಪುಟಾಣಿ ಪುಡಿ, ಇದೆಲ್ಲ ಮಿಕ್ಸ್ ಮಾಡ್ಕೊಂಡಿನಿ. ಈಗ ಮೂರು ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಉಪ್ಪು ಖಾರ ಹಾಕಬೇಕು. ಈಗ ಒಂದು ಸ್ಪೂನ್ ಉಪ್ಪು ಹಾಕ್ತೀನಿ. ಒಂದು ಸ್ಪೂನ್ ಬೇಕು ಉಪ್ಪು ನೋಡಿ. ಒಂದು ಸ್ಪೂನ್ ಹಾಕ್ತಾ ಇದೀನಿ ಉಪ್ಪು ಇದಕ್ಕೆ.
ಖಾರ ನಿಮ್ಗೆ ಎಷ್ಟು ಬೇಕಾದರೂ ಹಾಕ್ಕೋಬೋದು. ನಾನು 2 ಸ್ಪೂನ್ ಖಾರ ಹಾಕ್ತಿದ್ದೀನಿ. 2 ಸ್ಪೂನ್ ಖಾರ ಹಾಕ್ತಿದ್ದೀನಿ ಇದ್ರಾಗೆ. ಇದಿಷ್ಟು ಕಲಿಸ್ಬಿಟ್ಟು ಮಿಕ್ಸಿಗೆ ಹಾಕ್ಬೇಕ್ರಿ. ಈಗ ಫಸ್ಟಿಗೆ ತರಿ ತರಿ ಮಾಡಿಕೊಂಡು ಎಲ್ಲ ಒಂದೊಂದು ಕಡೆಗೆ ಇಟ್ಕೊಂಡು ಆಮೇಲೆ ಉಪ್ಪು ಖಾರ ಎಲ್ಲ ಹಾಕಿ ಕ್ಲೀನಾಗಿ ಕಲಿಸ್ಬಿಟ್ಟು ಈಗ ಮಿಕ್ಸಿ ಮಾಡ್ಬೇಕ್ರಿ. ಇವಾಗ ನೋಡಿ ನಾವು ಮಿಕ್ಸಿ ಮಾಡ್ಬೇಕ್ರಿ.
ತಿರ್ಗಾ.
ಈಗ ಮತ್ತೆಲ್ಲ ಮಿಕ್ಸಿ ಮಾಡಿ ಹಾಕ್ಬೇಕ್ರಿ. ಫ್ರೆಂಡ್ಸ್, ಚಟ್ನಿ ಪುಡಿ ರೆಡಿಯಾಗಿದೆ ನೋಡಿ. ಇದೇ ಥರ ಸ್ವಲ್ಪ ಕಲರ್ಡಲ್ಲಿತ್ತು. ಮತ್ತೊಂದು ಸ್ಪೂನ್ ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಪುಡಿ ಹಾಕಿದೆ. ಫಸ್ಟ್ಗೆ 2 ಸ್ಪೂನ್ ಖಾರ ಪುಡಿ ಹಾಕಿದ್ನಲ್ಲ, ಬ್ಯಾಡಗಿದು 1 ಸ್ಪೂನ್ ಹಾಕಿದೆ. ಸ್ವಲ್ಪ ಕಲರ್ ಬಂತು. ಕಲರ್ ಕಡಿಮೆ ಆಗಿದ್ದಕ್ಕೆ ಮತ್ತೊಂದು ಸ್ವಲ್ಪ ಹಾಕಿದೆ. ಕಲರ್ ಬಂದಿದೆ ಚಟ್ನಿ ಪುಡಿ. ಚಟ್ನಿ ಪುಡಿ ರೆಡಿಯಾಗಿದೆ ನೋಡಿ. ಉಪ್ಪಿಟ್ಟು, ಅವಲಕ್ಕಿ ಇಂಥದಕ್ಕೆಲ್ಲ ಸೈಡ್ಗೆ ನೆಂಚ್ಕೋಬೋದು ಚಟ್ನಿ ಪುಡಿ. ಬಿಸಿ ಅನ್ನಕ್ಕೂ ಹಾಕ್ಕೋಬೋದು. ಬಿಸಿ ಅನ್ನ ತುಪ್ಪ ಚಟ್ನಿ ಪುಡಿ ತಿಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ.